ಇಂದು ವೈಕುಂಠ ಏಕಾದಶಿ. ಯಾರೆಲ್ಲ ವೈಕುಂಠ ಏಕಾದಶಿ ಕೃಪೆಗೆ ಹೇಗೆ ಪಾತ್ರರಾಗಿದ್ದೀರಾ ಅಂತ ನೋಡೋಣ ಬನ್ನಿ. Hi, hello, welcome back to my channel. Hi friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಏನಪ್ಪಾ ಇವತ್ತಿನ ವಿಲಾಗ್ ಮಾಡ್ತಿರೋದು ಅಂದ್ರೆ, ಏಕಾದಶಿ ಅಲ್ವಾ, ನಾಳೆ ಬೆಳಿಗ್ಗೆ ಬೆಳಗಾದ್ರೆ ಏಕಾದಶಿ. ಹಾಗಾಗಿ ನಾನು ರಾತ್ರಿನೇ ತುಳಸಿ ಸ್ವಲ್ಪ ಹೂವು ತಗೊಂಬಂದಿದ್ದೆ. ತುಳಸಿ ಹೂವು ಕಟ್ಬಿಟ್ಟು ಮಾರನೇ ದಿನ ಮಾರ್ನಿಂಗ್ 5 ಗಂಟೆ ಎದ್ದು ನಾನು ಮನೆ ಸ್ನಾನ ಮಾಡ್ಕೊಂಡೆ. ಸ್ನಾನ ಮಾಡಿದಾದ್ಮೇಲೆ ಮನೆ ಕ್ಲೀನ್ ಮಾಡಿದೆ. ಆಚೆದು ಮನೆದು ಮನೆ ಒಳಗಡೆದು ಎಲ್ಲ ಕಸ ಬಳಿದ್ಬಿಟ್ಟು ಆಮೇಲೆ ಹಾಗೆ ನೆಲ ಒರೆಸ್ದೆ. ಆಚೆದು ಮತ್ತೆ ಮನೆ ಒಳಗಡೆದು ಎಲ್ಲ ನೆಲ ಒರೆಸ್ಬಿಟ್ಟು ತದನಂತರ ಬಾಗಿಲು ಪೂಜೆ ಮಾಡ್ಬೇಕಲ್ವಾ, ಫಸ್ಟ್ ಬಾಗಿಲು ಪೂಜೆನೇ ಮಾಡ್ಬೇಕಾಗಿರೋದು. ಯಾವುದಕ್ಕೆ ಇರ್ಲಿ ಮನೆಯಲ್ಲಿ ಫಸ್ಟ್ ಬಾಗಿಲು ಪೂಜೆ ಮಾಡಿ, ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಾನು ಬಾಗಿಲಿಗೆ ಅರ್ಶಿನ ಕುಂಕುಮ ಹಚ್ಬಿಟ್ಟು, ನಾನು ರಂಗೋಲಿ ಹಿಟ್ಟು ಯೂಸ್ ಮಾಡಲ್ಲ. ನಾನು ಆಲ್ಮೋಸ್ಟ್ ಬಾಗಿಲ ಮೇಲೆಲ್ಲ ರಂಗೋಲಿ ಹಿಟ್ಟು ಯೂಸ್ ಮಾಡಲ್ಲ, ಅಕ್ಕಿ ಹಿಟ್ಟು ಯೂಸ್ ಮಾಡ್ತೀನಿ. ಹಾಗಾಗಿ ಅಕ್ಕಿ ಹಿಟ್ಟಿಂದ ಎಲ್ಲ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ತದನಂತರ ಹೂವ ಮತ್ತೆ ಇವತ್ತು ಅದು ಬೇರೆ ಮಂಗಳವಾರ ಇತ್ತಲ್ವಾ, ಹಾಗಾಗಿ ನಾನು ನಮ್ಮ ಮನೆ ದೇವರಾಗಿರುವಂತಹ ತಾಯಿ ಚಾಮುಂಡೇಶ್ವರಿಗೆ ಬೇವಿನ ಎಲೆ ಸಮೇತ ತಾಂಬಂದೆ. ಬೇವಿನ ಎಲೆ ತಾಂಬಂದು ಮನೆಯ ಬಾಗಿಲಿಗೆ ಸಮೇತ ಬೇವಿನ ಎಲೆ ಹಾಕ್ದೆ ನಾನು. ಮತ್ತೆ ತಾಯಿ ದೇವ್ರ ಮುಂದೆನೂ ಬೇವಿನ ಎಲೆ ಇಟ್ಟೆ ನಾನು. ತದನಂತರ ಹೊಸ್ಲಿ ಪೂಜೆ ಮಾಡಿದೆ ನಾನು. ಫಸ್ಟ್ ಹೊಸ್ಲಿ ಪೂಜೆ ಮಾಡ್ಬಿಟ್ಟು ಅಲ್ಲಿ ದೀಪ ಹಚ್ಬಿಟ್ಟಾದ್ಮೇಲೆ ತದನಂತರ ಮನೆ ಒಳಗಡೆ ಬಂದೆ. ಮನೆ ಒಳಗಡೆ ಬಂದ್ಬಿಟ್ಟು ದೇವ್ರ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿದ್ದೆ. ಆದ್ರೂ ಇನ್ನೊಂದ್ಸತಿ ಫೋಟೋ ಹೂವ ಎಲ್ಲ ತೆಗೆದ್ಬಿಟ್ಟು, ಫೋಟೋ ಮೇಲಿಂದ ಹೂವ ತೆಗೆದ್ಬಿಟ್ಟು ಹೂವ ಎಲ್ಲ ಇಟ್ಟೆ ದೇವರಿಗೆಲ್ಲ. ದೇವರಿಗೂ ಹೂವ ಇಟ್ಟೆ. ಲಕ್ಷ್ಮಿ, ಸರಸ್ವತಿ, ಗಣೇಶ, ಮಂಜುನಾಥ ಎಲ್ಲ ದೇವರಿಗೂ ಇಟ್ಟೆ. ಇಲ್ಲಿ ನಮ್ಮ ಮನೆಯಲ್ಲಿ ವಿಷ್ಣು ದೇವ್ರದ್ದು ಮಾತ್ರ ಇರ್ಲಿಲ್ಲ, ಅದು ಬೇರೆ ಕಡೆ ಇದೆ. ಹಾಗೆ ನಂತರ ನಾನು ಎರಡು ರೂಮ್ ಬೆಡ್ರೂಮ್ ಅಲ್ಲಿ ಒಂದೆರಡು ಇದು ಹಾಕಿದ್ದೀನಿ ಫೋಟೋಸು. ಆ ಫೋಟೋಸ್ ಸಮೇತ ಹೂವ ಇಟ್ಟೆ. ಹೂವ ಇಟ್ಬಿಟ್ಟು ಪಕ್ಕದ ಇನ್ನೊಂದು ಸಮೇತ ನಾನು ಶಿವನ್ ಫೋಟೋ ಇಟ್ಟಿದ್ದೀನಿ. ಅಲ್ಲಿ ಪೂಜೆ ಹಾಕ್ಬಿಟ್ಟು ಹೂವ ಹಾಕ್ಬಿಟ್ಟು ತದನಂತರ ಒಂದು ಪೀಠ ಇತ್ತು, ಪೀಠ ತಗೊಂಬಂದು ಪೀಠ ಫುಲ್ ಒರೆಸ್ಬಿಟ್ಟು ತದನಂತರ ಆ ಪೀಠದ ಮೇಲೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರ್ದ್ಬಿಟ್ಟು ಅದ್ರ ಮೇಲೆ ನಾನೊಂದು ಬಟ್ಟೆ ಹಾಕಿದೆ. ಬಟ್ಟೆ ಹಾಕಿದಾದ ನಂತರ ಬಟ್ಟೆ ಮೇಲೆ ಬಟ್ಟೆ ಹಾಕ್ಬಿಟ್ಟು, ಹೊಸ ಬಟ್ಟೆನೇ ಹಾಕಿರೋದು, ಬಟ್ಟೆ ಮೇಲೆ ಸ್ವಲ್ಪ ಹೂವು ಇಟ್ಟೆ. ತದನಂತರ ಗಂಧ ಎತ್ಕೊಂಡೆ. ಗಂಧ ತಗೊಂಡ್ಬಿಟ್ಟು, ರಾಯರಿಗೆ ಪ್ರಿಯವಾದದ್ದು ಗಂಧ ಅಲ್ವಾ, ಹಾಗಾಗಿ ಗಂಧವನ್ನ ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ರಾಯರಿಗೆ ನಾನು ಗಂಧ ಹಚ್ಚಿದೆ. ರಾಯರ ಫೋಟೋ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಗಂಧ ಹಚ್ಚಿದೆ ನೋಡಿ. ಮುಖಕ್ಕೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದೆ. ರಾಯರೇ ಕಾಪಾಡಪ್ಪ ಅಂತ ಹೇಳ್ತಾ ಗಂಧ ಎಲ್ಲ ಹಚ್ತಾ ಇದ್ದೀನಿ ನೋಡಿ. ಗಂಧ ಹಚ್ಚಿದಾದ ನಂತರ ಮತ್ತೆ ಬಂದು ಗಂಧ ಹಚ್ಚಿ ಫೋಟೋಗೆಲ್ಲ ನೀಟಾಗಿ ಇದ್ ಮಾಡಿ ಮತ್ತೆ ಅಲ್ಲಿ ಪೀಠದ ಮೇಲೆ ಇಟ್ಟೆ. ಪೀಠದ ಮೇಲೆ ಇಟ್ಟು ನಂತರ ನಾನು ಕಟ್ಟಿದಂತಹ ತುಳಸಿ ಮತ್ತೆ ಹೂವ ಸೇರಿಸಿ ಕಟ್ಟಿರೋ ಹಾರ ಇದು. ತುಳಸಿ ಹಾರ ಹಾಕ್ಬಿಟ್ಟು ದೇವರಿಗೆ ಅಲ್ಲಿ ಇಲ್ಲಿ ಸ್ವಲ್ಪ ಹೂವ ಇಟ್ಟು ಮೇಲ್ಗಡೆ ಎಲ್ಲ ಸ್ವಲ್ಪ ಹೂವ ಇಟ್ಬಿಟ್ಟು ಮೇಲೆ ಸ್ವಲ್ಪ ಹೂವು ಇಟ್ಟೆ. ಹೂವು ಇಟ್ಟಿದ್ದಾದ ನಂತರ ದೇವರಿಗೆ ದೀಪ ತರಬೇಕಾಗಿತ್ತಲ್ವ, ದೀಪ ಅಂಟಿಸ್ಬೇಕು. ದೀಪ ಅಂಟಿಸ್ಬಿಟ್ಟು ಮತ್ತೆ ದೀಪ ತಂದು ಇಟ್ಟೆ. ಇಲ್ಲಿ ನಾನು ದೇವರಿಗೆ ಈ ಥರ ನಾನು ಅಲಂಕಾರ ಮಾಡಿದೆ. ಏನೋ ಇದ್ದಿದ್ರಲ್ಲೇ ಮಾಡಿದ್ದೀನಪ್ಪ, ಕಾಪಾಡು ಅಂತ ಹೇಳ್ತಾ ದೀಪ ಇಟ್ಬಿಟ್ಟು ಸ್ವಲ್ಪ ತದನಂತರ ನಾನು ಅಕ್ಷತೆ ಮಾಡಿಸ್ಬೇಕಾಗಿತ್ತು. ರಾಯರ ಅಕ್ಷತೆ ಇಂಪಾರ್ಟೆಂಟು. ಅಕ್ಷತೆಗೆ ಸ್ವಲ್ಪ ತುಪ್ಪ, ಅರಿಶಿನ, ಕುಂಕುಮ ಬೆರೆಸ್ಬೇಕು. ಅರಿಶಿನ ಕುಂಕುಮ ಬೆರೆಸಿದಾದ್ಮೇಲೆ ರಾಯರಿಗೆ ಅಲ್ಲಿಡಬೇಕು. ಇಟ್ಟೆ. ಇಟ್ಟಿದ್ದಾದ ನಂತರ ನಾನು ಪೂಜೆ ಮಾಡಿಕೊಂಡೆ. ಪೂಜೆ ಮಾಡಿದೆ. ಈ ಥರ ನನ್ನ ಪೂಜೆ ಇತ್ತು. ನನ್ನ ಪೂಜೆ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಭಗವಂತ ನನ್ನ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ತದನಂತರ ನಾನು ಮಾಡಿದಾದ್ಮೇಲೆ ಒಂದು ಸ್ವಲ್ಪ ಹೊತ್ತಲ್ಲಿ ಮಾಡ್ಕೊಂಡ್ಬಿಟ್ಟು ನಾವು ಮತ್ತೆ ಹೋಗಿ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಮಾಡಿ ಮಗ ಸ್ಕೂಲಿಗೆ ಹೋಗ್ಬೇಕಾಗಿತ್ತಲ್ವ, ಹಾಗಾಗಿ ಉಪ್ಪಿಟ್ಟು ಮಾಡಿಬಿಟ್ಟು ನೋಡು ಆಫ್ ಮಾಡಿಬಿಟ್ಟು ಉಪ್ಪಿಟ್ಟು ಬಾಕ್ಸಿಗೆ ಹಾಕ್ಬೇಕಲ್ವ, ಉಪ್ಪಿಟ್ಟು ಬಾಕ್ಸಿಗೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಪ್ಲೇಟಲ್ಲಿ ಹಾಕಿಕೊಟ್ಟೆ ಅವನಿಗೆ ತಿನ್ನೋಕ್ಕೆ. ತದನಂತರ ಬಾಕ್ಸಿಗೆ ಹಾಕಿದೆ. ಬಾಕ್ಸು ರೆಡಿ ಮಾಡಿದೆ. ಈ ಥರ ನಾನು ರೆಡಿ ಮಾಡಿಬಿಟ್ಟು ಬಾಕ್ಸು ಅವರಿಗೆಲ್ಲ ಕೊಟ್ಬಿಟ್ಟು ಅವ್ನು ಆಚೆ ಹೋಗಿ ಶೂ ಹಾಕೊಂಡ. ಶೂ ಹಾಕೊಂಡ್ಬಿಟ್ಟು ನನ್ನ ಬ್ಯಾಗು ಎರಡು ಎತ್ಕೊಂಡು ಹೋಗಿ ಆಚೆನೇ ಕೊಟ್ಟೆ. ಆಚೆ ಕೊಟ್ಟಿದ್ದಾದ್ಮೇಲೆ ಅವರು ಬಾಯ್ ಅಂದ್ಬಿಟ್ಟು, ಆಟೋ ಸ್ವಲ್ಪ ಲೇಟ್ ಆಗಿತ್ತು ಇವತ್ತು, ಹಾಗಾಗಿ ನಾನು ಚಾಕು ಹಾಕೋದು ಮರ್ತೆ. ಚಾಕು ಹಾಕಿದ್ದೀನಿ ಚಾಕುಸ್, ಬಟ್ ಹೇಳೋದು ಮರ್ತೆ. ಆ ಬ್ಯಾಗ್ಸ್ ಎಲ್ಲ ಆಚೆ ಕೊಟ್ಬಿಟ್ಟು ಅವರಿಗೆ ಬಾಯ್ ಅಂತ ಹೇಳ್ಬಿಟ್ಟು ನಾನು ಈ ಥರ ಲಾಗ್ ಮಾಡಿದೆ ಬೆಳಿಗ್ಗೆ. ಇಷ್ಟು ಮಾಡಿದ್ದಾದ್ಮೇಲೆ ನಾನು ದೇವಸ್ಥಾನಕ್ಕೆ ಹೊರಟೆ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you.